ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel Bhagyasiddesh vlog. ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ನನ್ನ ತಂಗಿದು ಚಪ್ರ ಶಾಸ್ತ್ರ, ಎಲ್ಲ ಚಪ್ರ ಹಾಕೋಕ್ಕೆ ರೆಡಿ ಮಾಡ್ತಿದ್ರು. ಚಪ್ರ ನಾವು ದೇವಸ್ಥಾನದ ಹತ್ರ ಹೋಗಿ ದಾರೆ ಕಂಬ ತರಬೇಕಾಗಿತ್ತು. ಹಂಗಾಗಿ ನಾವು ದೇವಸ್ಥಾನದ ಹತ್ರ ಹೋಗಿ ಅಲ್ಲಿ ಪೂಜೆ ಮಾಡಿಕೊಂಡು ದಾರೆ ಕಂಬ ತರೋಕ್ಕಂತ ಹೋಗಿದ್ವಿ.
ಇಕ್ಕದೇ ಮಾಡೋದು,
ಫಸ್ಟಿಂದಾನೇ ಮಾಡಬೇಕು.
ಸಾಮಂತ ನಾನು ನಿನ್ನೆ ಮರ್ತು ನಿಮ್ಮ ಸಾಮಂತ ಸಾಮಂತಿಗೆ ತರಬೇಕಾಯ್ತು, ಚೆಂಡು ತಗೊಂಡು.
ಈ ಚಪ್ರಕ್ಕೆ ಯಾವ್ದಾದ್ರೆ ನೀನು?
ಅಲ್ಲ, ಪೂಜೆಗೆ ಸಾಮಂತಿಗೆ ಇದ್ರೆ ಮಡ್ಸಕ್ಕೆ ಸರಿ ಅವು.
ಏನು ಇಲ್ಲ, ಸಾಪ ಅಲ್ಲ ಇದು ಒಂದೊಂದು
ಒಂದು ಇಲ್ಲಿ ಕಟ್ಟೋದು, ಒಂದು ಅಲ್ಲಿಗೆ ತಗೋಬೋದಾ ಮೂರ್ತ?
ನಾವೇ ಮದುವೆ ಮಾಡೋದ್ರಿಂದ ನಾವೇ ತಗೋಬೇಕು ಅಂತ.
ದೇವಸ್ಥಾನದ ಹತ್ರ ಹೋಗಿ ದಾರೆ ಕಂಬ ತಗೊಂಡು ಎಲ್ಲ ಪೂಜೆ ಮಾಡಿಕೊಂಡು ಬಂದ್ವಿ. ಅದನ್ನು ಸೋದರ ಮಾವನೇ ತರಬೇಕು. ಅಂದರೆ ಮಾವ ಯಾರಾದರೂ ಪರವಾಗಿಲ್ಲ, ವರ್ಷದಲ್ಲಿ ಮಾವ ಆಗಿರಬೇಕು. ಅವರು ನಮ್ಮ ರಿಲೇಷನ್ನು. ಅವರು <clears throat> ಕರ್ಕೊಂಡೋಗಿ ಅದನ್ನು ಪೂಜೆ ಮಾಡಿ ಎಲ್ಲರೂ ನಾವು ಮನೆಗೆ ತಗೊಂಬಂದು ಅದು ಚಪ್ರ ಹಾಕ್ತೀವಲ್ಲ, ಅದನ್ನು ಪೂಜೆ ಮಾಡಿ ಕಂಬನ ಅದಕ್ಕೆ ಕಟ್ಟಬೇಕು. ಒಂದನ್ನು ಕಟ್ಬಿಟ್ಟು ಇನ್ನೊಂದನ್ನು ಹೆಣ್ಣು ಚೌಟ್ರಿಗೆ ಹೋಗೋ ಜೊತೆಯಲ್ಲೇ ತಗೊಂಡೋಗ್ಬೇಕು. ಇವರೇ ನಮ್ಮ ಮಾವ.
ಏಯ್ ದಾಸಯ್ಯ ತಾನೇ ನಿಂತ್ಕೋ.
ಅಲ್ಲಣ್ಣ.
ಗೋವಿಂದ ಗೋವಿಂದ.
ನಮ್ಮ
ಮಾವ ಮಾವ, ಸೋಮಶೇಖರ್ ಮಾವ, ಇಲ್ಲಿ ನೋಡಿ.
ಸೈಡ್ ಸೈಡ್ಗೆ
ಆಣೆ ಹಂಗ ಮಾಡ್ಬಿಡ್ರಿ ಎಲ್ಲ ಅಚ್ಚೆ.
ಮಡ್ಗು ಅದಕ್ಕೆ ಅವ್ರಿಗೆ ಸೇರ್ಬೇಕಲ್ವ ಅದು? ಒಂದು ಕಾರ್ಯನಿರ್ವಹಿಸಿ ನೆರವೇರಕ್ಕಾದ್ರು ಮಡಗ್ಬೇಕು. ತಿರುಗಿಸ್ಬೇಡ, ಇರ್ಲ ಇಕ್ಕಿರೋದಿಲ್ಲ ಇಕ್ಕಿದಾರ.
ಮಾವ ಬನ್ನಿ, ಮುಂದೆ ಬನ್ನಿ.
ಬಾರೋ.
ನಾವು ದೇವಸ್ಥಾನದಿಂದ ಬರೋಷ್ಟೊತ್ತಿಗೆಲ್ಲ ಎಲ್ಲ ಚಪ್ರ ಆಗಿತ್ತು. ಈ ಕಂಬಕ್ಕೇನೆ ಅದನ್ನು ನಾವು ದಾರೆ ಕಂಬ ಕಟ್ಟಬೇಕು. ಹುಡುಗಿ ಕೈಲೆಲ್ಲ ಪೂಜೆ ಮಾಡಿಸಿ ಕಂಬಕ್ಕೆ ಕಟ್ಟಬೇಕು.
ಮಧ್ಯಕ್ಕೆ ಅರ್ಶಿನ ಪುಡಿ ಇಕ್ಕು. ಇನ್ನೊಂದು ತಕ್ಕಿ ಕುಕ್ಕಿ ಒಳಗೆ.
ಅದ್ ತಗೊಂಡೈತೀನಿ ಅವಾಗ.
ಕಂಕಣ ಮುರ್ದದು.
ಬೀಸ್ಕೊತದೆ.
ಅರ್ಶಿನ ಬಟ್ಟೆ ಮಾಡ್ಬಿಡಿದ್ರಲ್ಲ ಕುಡಿಯೋದ.
ಬಿಗೆ ಕಟ್ಟು ಜಾರಾಡ ಇದು ಗರಿ ಇದಕ್ಕ ಜಾರಾಡ.
ಛತ್ರಿ ಎತ್ತು ಮದಸ ಮೇಕ.
ಚೀಲ ಕಟ್ಬಿಡಿ. ಒಳಕ್ ಹಾಕೋ ಪೈಪ ಡ್ರೈನ್ಗೆ. ಅಲ್ಲ ವರ್ಷ ಆಚರಿ.
ಅಪ್ಪ, ಇನ್ನೊಂದು ದಾರ ಅಂತ ಕೊಡು.
ಕುಕ್ಕಾತಾಗ ಒಳಗ್ ತಿರ್ಸಪ್ಪ, ಮೂರ್ತ ಮೂರ್ತ ಇದೆ.
ಆಚಾರ್ಯ ಕಂಬಕ್ಕೂ ಪೂಜೆ ಮಾಡು. ಪೂಜೆ ಮಾಡಿ ಕಟ್ತಾರೆ ಬಿಡು ಅವ್ರು. ಕಟಿಂಗ್ ಮಸಾಲ ಬುಂಡೆ ಮಾಡ್ಸೋ.
ಎಲ್ಲ.
ಬರ್ಲ ಇದಕ್ಕೆಲ್ಲ ನಿಂತಿದ್ದಾರೆ.
ಮೇಲೆ ನೀರ್ ಬಿಡಿ ಫಸ್ಟ್, ಹಾಲು ತುಪ್ಪ ಬಿಡಿ.
ಹಂಗೆ ಇಟ್ಕೊಳ್ಳಿ.
ಮೊದಲೇ ಮೇಲೆ ಕುಡಿಬಾರ್ದು.
ಚಪ್ರ ಶಾಸ್ತ್ರ ಎಲ್ಲ ಮುಗೀತು. ಅದಾದಮೇಲೆ ಮುಗಿದಾದ್ಮೇಲೆ ನಮ್ಮಣ್ಣ ಚಪ್ರ ಅವ್ರಿಗೆಲ್ಲ ಹೂವು ಮುಡಿಸ್ತಾ ಇದ್ದರು. ಅಂದರೆ ಮುಗಿದ್ಮೇಲೆ ಒಳಗಡೆ ಭತ್ತ ಕುಟ್ಟೋ ಶಾಸ್ತ್ರ ಇದೆ ಅಂತ ಹೇಳಿದ್ರು. ಅದಕ್ಕೆಲ್ಲ ರೆಡಿ ಮಾಡಿ ಮಡಗಿದ್ರು. ಒಳಕಲ್ಗೆ ಭತ್ತ ಹಾಕಿ ಮತ್ತು ಮೂರು ಒನಕೆ ಮಡಗಿ ಮೂರು ಜನ ಮುತ್ತೈದೆಯರು ಪೂಜೆ ಮಾಡಿ ಅದನ್ನು ಕುಟ್ಟಬೇಕು ಅಂತ ಹೇಳಿದ್ರು. ಅಲ್ಲಿ ನಾನು, ನಮ್ಮ ಅತ್ತಿಗೆ ಮತ್ತು ನಮ್ಮ ಅಕ್ಕ ಮೂರು ಜನ ಇದ್ವಿ. ಅವ್ರನ್ನೇ ಹೋಗಿ ಪೂಜೆ ಮಾಡಿ ಹೋಗಿ ಕುಟ್ಟಿ ಅಂತ ಹೇಳಿದ್ರು. ಹಂಗಾಗಿ ನಮ್ಮ ಅತ್ತಿಗೆ ಪೂಜೆ ಮಾಡಿದ್ರು ಮತ್ತು ನಮ್ಮ ಅಕ್ಕ ಪೂಜೆ ಮಾಡಿದ್ರು, ನಾನು ಪೂಜೆ ಮಾಡಿದೆ. ಬಟ್ ನನಗೆ ಅವಾಗ ಹುಷಾರೇ ಇರಲಿಲ್ಲ, ಫುಲ್ ಕೋಲ್ಡ್ ಆಗಿಬಿಟ್ಟಿತ್ತು. ಹಂಗಾಗಿ ನಾನು ಪೂಜೆ ಮಾಡಿರೋದು ಹಾಕಲಿಲ್ಲ ವೀಡಿಯೋ. ನಂಗೆ ಫುಲ್ ಹುಷಾರಿಲ್ದೇ ಕೋಲ್ಡ್ ಆಗಿಬಿಟ್ಟು ಮುಖ ಎಲ್ಲ ಸಪ್ಪೆ ಆಗಿಬಿಟ್ಟಿತ್ತು. ಹಂಗಾಗಿ ಇವರಿಬ್ಬರು ಪೂಜೆ ಮಾಡಿದ್ರು. ಲಾಸ್ಟಲ್ಲಿ ಭತ್ತ ಕುಟ್ಟಬೇಕಾದ್ರೆ ವೀಡಿಯೋ ಮಾಡಿದ್ಲು ನನ್ನ ತಂಗಿ, ಮಾಡ್ತಿದ್ಲು ವೀಡಿಯೋ. ಅದನ್ನು ಹಾಕಿದೆ ಹಂಗೆ ಸುಮ್ಮನೆ. ನನಗಂತೂ ಮದುವೆ ಟೈಮಲ್ಲೇ ಹುಷಾರು ತಪ್ಪಿಬಿಟ್ನಲ್ಲ ಯಪ್ಪ, ಏನಾಯ್ತದೋ ಏನು ಅಂತ ಹಂಗೂ ಹಾಸ್ಪಿಟಲ್ಗೆ ಹೋಗಿ ಟ್ಯಾಬ್ಲೆಟ್ ತಗೊಂಡು ಬಂದೆ. ಆವಾಗ ಬೆಳಗ್ಗೆ ಟೈಮಿಗೆ ಒಂದು ರೇಂಜಿಗೆ ಪರವಾಗಿಲ್ಲ, ಸುಮಾರು ಕಾದೆ.
ಹಾಕಿ, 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 ಹಾಕಿ.
ಒಬ್ರು ಎತ್ಕೊಂಡ್ಮೇಲೆ ಒಬ್ರು ಹಾಕಿ.
ಮೂರ್ ಜನ ಒಂದೇ ಸಲ ಹಾಕ್ಬೇಡಿ.
ಸರಿ ಬಿಡಿ ಈಗ.
ಬಿಡ್ರಿ ಸರ್, ಸಣ್ಣ ಮಾಡ್ಕೊಂಡು
ಹಾಕಿಲ್ಲ ಬಿಡ್ರಿ ಈಗ, ಸಣ್ಣ ಮಾಡ್ಕೊಂಡು ನಡ್ರಿ.
ಇದು ನನ್ನ ತಂಗಿ, ನಾನು ಅರ್ಶಿನ ಶಾಸ್ತ್ರ ಮಾಡ್ಕೋಬೇಕು, ಇದು ಈಗ ಮಾಡ್ಕೋತಾರಲ್ಲ ಹಂಗೆ ಅಂತ ಅಂದ್ಬಿಟ್ಟು ಎಲ್ಲನೂ ಡ್ರೆಸ್ ತಗೊ ಮಡಿಕೊಂಡಿದ್ಲು. ಬಟ್ ನಾವು ಹಂಗೇನೆ ರೆಡಿ, ಸಿಂಪಲಾಗಿ ರೆಡಿ ಮಾಡ್ದೋ. ಕೇಳ್ದೋ, ಆದರೆ ಬಟ್ ಜಾಸ್ತಿ ದುಡ್ಡು ಹೇಳಿದ್ರು. ಯಾಕೆ ಜಾಸ್ತಿ ದುಡ್ಡು ಕೊಡಬೇಕು ಅಂದ್ಬಿಟ್ಟು ನಾನೇ ಮನೇಲಿ ಇರೋದ್ರಲ್ಲೇ ಮೇಂಟೈನ್ ಮಾಡಿದೆ. ಹೇಗಿತ್ತು ಡೆಕೋರೇಷನ್ ಅಂತ ಕಮೆಂಟ್ ಮಾಡಿ. ನಾವೇ ಓನಾಗಿ ಮಾಡಿದ್ದಿದ್ದು ಡೆಕೋರೇಷನ್ನು ಎಲ್ಲ. ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ಅಮ್ಮ, ತಂಗೀರು, ಅಕ್ಕ ಎಲ್ಲ ಯೆಲ್ಲೋ ಕಲರ್ ಸ್ಯಾರಿ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡಿದ್ವಿ. ಇದು ನಮ್ಮಮ್ಮ. ಅವರು ನಾರ್ಮಲಿ ಹೆಂಗೆ ಮಾಡ್ತಾರೆ ಶಾಸ್ತ್ರ ಹಂಗೇ ಮಾಡ್ತಾಯಿದ್ರು. ಸಿಂಪಲಾಗಿ ಮಾಡ್ಕೊಂಡ್ವಿ ಮನೆ ಒಳಗಡೆ, ನಾವು ಮನೆ ಜನ ಅಷ್ಟೇ. ಜಾಸ್ತಿ ಏನು ಗ್ರ್ಯಾಂಡಾಗಿ ಏನು ಮಾಡ್ಕೊಳ್ಳಿಲ್ಲ. ಹೇಳಿದ್ಲು ಅದಕ್ಕೆ ದುಡ್ಡು ಜಾಸ್ತಿ ಅಂತ ಹೇಳಿದ್ದು. ನಂಗೆ ಯಾಕೋ ಬೇಡ ಅನ್ನಿಸ್ತು, ನಾವೇ ಯಾಕೆ ಓನಾಗಿ ಮಾಡ್ಕೋಬಾರ್ದು ಅಂತ. ಅದು ಸ್ಕ್ರೀನ್ ಇತ್ತು ಹಿಂದ್ಗಡೆದು, ನಾನು ತಗೊಂಡು ಮಡಿಕೊಂಡಿದ್ದೆ ಬೆಂಗಳೂರಲ್ಲಿ. ಹಂಗಾಗಿ ಬೆಂಗಳೂರಿಂದ ನಾನೇ ತಗೊಂಡೋಗಿ ಹಿಂದೆ ಹಾಕಿ ಸ್ಕ್ರೀನು ಅದೆಲ್ಲ ಮನೆದು ನಾವೇ ಓನ್ ಚೆಂಡು ಹೂವೆಲ್ಲ ಪೋಣಿಸಿ ಅದಕ್ಕೆ ಓನಾಗಿ ಡೆಕೋರೇಷನ್ ಮಾಡಿಕೊಂಡು ಸೆಲೆಬ್ರೇಷನ್ ಮಾಡ್ಕೊಂಡ್ವಿ. ಬೇಗ ಸೆಲೆಬ್ರೇಷನ್ ಆಗಬೇಕಾಗಿತ್ತು, ಮತ್ತು ನೆಕ್ಸ್ಟ್ ಗದ್ಗೆಗೆ ಹೋಗ್ಬೇಕಾಗಿತ್ತು. ಹಂಗಾಗಿ ಬೇಗ ಬೇಗ ವೀಡಿಯೋ ಮಾಡಿಕೊಂಡು ಫೋಟೋಸ್ಗಳೆಲ್ಲ ತಗೊಂಡು ಎಲ್ಲ ಸಖತ್ತಾಗಿ ಬಂತು. ಇವಳಿಗೆ ಫಸ್ಟ್ ಟೈಮ್ ನಮ್ಮ ಮನೆ ಈ ಥರ ಮಾಡಿದ್ದು, ಯಾರಿಗೂ ಈ ಥರ ಸೆಲೆಬ್ರೇಷನ್ ಮಾಡಿಲ್ಲ. ಹಳದಿ ಶಾಸ್ತ್ರದ್ದು ಮಾಡ್ಕೋಬೇಕು ಮಾಡ್ಕೋಬೇಕಂತ ಹೇಳ್ತಿದ್ಲು. ಅದಕ್ಕೆ ನಾನು ನನ್ನ ತಂಗಿ ಇವಳು ಮಾಡಿದ್ದು. ಇವಳು ಕೋಪ ಮಾಡ್ಕೊಂಡು ಯಾಕೋ ಜಗಳಾಡ್ಕೊ ಹೊರ್ಟೋಗ್ಬಿಟ್ಟಿದ್ಲು. ನಾವೆಲ್ಲ ಹಿಂಸೆ ಮಾಡಿ ಕರ್ಕೊಂಡು ಬಂದು ಇಷ್ಟು ಸೆಲೆಬ್ರೇಷನ್ ಮಾಡ್ದೋ.
ಇಲ್ಲಿ, ಇಲ್ಲಿ. ಇಬ್ರ ಇಲ್ಲಿ, ಇಲ್ಲಿ. ಸಿಂಚು ಈ ಕಡೆ.
ಗದ್ಗೆಲ್ಲ ಒಂದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ ಎಲ್ಲ ಬಂದಿದ್ವಿ. ಅವ್ರು ಶಾಪಿಂಗ್ ಹೋದರು, ನಾವು ಐಬ್ರೋ ಮಾಡಿಸ್ಕೋಬೇಕಾಗಿತ್ತು, ಹಂಗಾಗಿ ಬಂದ್ವಿ. ಅದಾದಮೇಲೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಫುಲ್ ಟೆನ್ಷನ್, ರೆಡಿ ಆಗಬೇಕು, ಚೌಟ್ರಿಗೆ ಹೋಗ್ಬೇಕು ಅಂದ್ಬಿಟ್ಟು. ಅಲ್ಲಿಂದ ಬಸ್ ಬಂದಮೇಲೆ ಚೌಟ್ರಿಗೆ ಹೋಗ್ಬೇಕಾದ್ರೆ ವೀಡಿಯೋ ಮಾಡಿದ್ದು. ಹುಡುಗಿ ಫಸ್ಟೇ ಕಾರಲ್ಲಿ ಹೋಗಿತ್ತು, ಬಸ್ಸು ಫುಲ್ ರಶ್ ಆಗಿತ್ತು. ಹಂಗಿದ್ರು ಮಕ್ಕಳು ಬಿಡ್ತಿರ್ಲಿಲ್ಲ, ಫುಲ್ ಡ್ಯಾನ್ಸು ಡ್ಯಾನ್ಸ್ ಮಾಡ್ತಿದ್ರು. ಬಸ್ಸಲ್ಲಂತೂ ಜಾಗವೇ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು.
ನಾನು ಜಾಸ್ತಿ ನೈಟ್ ರಿಸೆಪ್ಷನ್ದು ವೀಡಿಯೋ ಮಾಡಿರಲಿಲ್ಲ, ಫುಲ್ ಸುಸ್ತಾಗಿತ್ತು. ಹಂಗಾಗಿ ಹೋಗಿ ಬೇಗ ಮಲ್ಕೊಂಡೆ. ನಂದು ಇದು ನೈಟು ಔಟ್ಫಿಟ್ ರಿಸೆಪ್ಷನ್ದು ಹೇಗಿತ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.